ಒಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರದಂದು ಈ ಒಂದು ಸಭೆಯ ಉದ್ದೇಶ, ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತ ಹೇಳಿದ್ರೆ, ಈ ಪತ್ರಿಕಾಗೋಷ್ಠಿಗೆ ಮೊದಲು ನನ್ನ ಹೋರಾಟದ ಗುರುಗಳಾದಂಥ ನನ್ನ ದಿವಂಗತ ಶ್ರೀ ನನ್ನ ಕಲಿಕಾ ಗುರುಗಳಾದಂಥ ಶ್ರೀ ಆಯುಷ್ಮಾನ್ ಜಿಗಣಿ ಶಂಕರಣ್ಣವರು ಅಸನಿಗಿರ್ತಕ್ಕಂಥದ್ದು. ಅವರಿಗೆ ಈ ಸಂದರ್ಭದಲ್ಲಿ ದಿವಂಗತ ಜಿಗಣಿ ಶಂಕರಣ್ಣನವರ ಪಾದಕಮಲಕ್ಕೆ ಈ ಸಂದರ್ಭದಲ್ಲಿ ಬಹುಕೋಟಿ ಭೀಮ ನಮನಗಳನ್ನು ಸಲ್ಲಿಸ್ತಾ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ವತಿಯಿಂದ ನಾನು ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿರ್ತಕ್ಕಂಥದ್ದು. ಈ ಪತ್ರಿಕಾಗೋಷ್ಠಿಗೆ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ನಮ್ಮ ಮಂಜುನಾಥ್ ಅವರು ಆಗಮಿಸಿದ್ದಾರೆ. ನಮ್ಮ ಕೋಲಾರ ಜಿಲ್ಲಾಧ್ಯಕ್ಷರಾದಂಥ ವಿ ಅಮರೇಶ್ ಅವರು ಆಗಮಿಸಿದ್ದಾರೆ. ಕೋಲಾರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಯುವ ಘಟಕ ಚಿಂಟು ಆರ್ ಜಿ ರಾಮಚಂದ್ರ ಅವರು ಆಗಮಿಸಬೇಕಾಗಿತ್ತು, ಅವರ ಕಾರಣಾಂತರಗಳಿಂದ ಆಗಮಿಸಲಿಲ್ಲ. ತದನಂತರ ನಮ್ಮ ಕೋಲಾರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಕೆ ವಿ ಶ್ರೀನಾಥ್ ಅವರು ಆಗಮಿಸಿದ್ದಾರೆ. ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾದಂಥ ಪಿ ಚಂದ್ರಪ್ಪ ಅವರು ಆಗಮಿಸಿದ್ದಾರೆ. ಈ ಒಂದು ಇವರ ನೇತೃತ್ವದಲ್ಲಿ ಒಂದು ಸಭೆ, ಈ ಒಂದು ಪತ್ರಿಕಾಗೋಷ್ಠಿ ಅಂದ್ರೆ ಪತ್ರಿಕಾಗೋಷ್ಠಿ ಹಿನ್ನೆಲೆ ಏನಂತ ಹೇಳಿದ್ರೆ, ನಾನು ಸುಮಾರು ಕೋಲಾರ ಜಿಲ್ಲೆಯ ಪಶುವೈದ್ಯ ಇಲಾಖೆ ಮತ್ತು ಕೋಲಾರ ಜಿಲ್ಲೆಯ ಡಿ ಸಿ ಸಿ ಬ್ಯಾಂಕ್ಗಳಲ್ಲಿ ನಡೆದಂಥ ಬಹುಕೋಟಿ ರೂಪಾಯಿಗಳ ಹಗರಣಗಳ ತನಿಖೆಗಾಗಿ ಇತ್ತೀಚೆಗೆ ಈ ತಹಲ್ವರೆಗೂ ನಿರಂತರವಾದಂಥ ಹೋರಾಟಗಳನ್ನು ಮಾಡಿದೆ. ನಿರಂತರವಾದಂಥ ಹೋರಾಟಗಳನ್ನು ಮಾಡಿ ನನ್ನ ಮನವಿಗಳನ್ನು ತಹಶೀಲ್ದಾರ್, ತಾಲೂಕು ದಂಡಾಧಿಕಾರಿಗಳಿಗೆ ಮೊದಲನೇ ಮನವಿ, ತದನಂತರ ಜಿಲ್ಲಾಧಿಕಾರಿಗಳಿಗೆ ಎರಡನೇ ಮನವಿ, ನಂತರದ ದಿನಗಳಲ್ಲಿ ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂಥವರಿಗೆ ಮನವಿಗಳನ್ನು ಕೊಟ್ಟಿದ್ದೇನೆ. ಇಷ್ಟೊಂದು ಮನವಿಗಳನ್ನು ಒಂದು ಬಾರಿ ಅಲ್ಲ, ಸುಮಾರು ಒಬ್ಬೊಬ್ಬ ಅಧಿಕಾರಿಗಳಿಗೆ ಎರಡು ಬಾರಿ, ಮೂರು ಬಾರಿ, ನಾಲ್ಕು ಬಾರಿ ಈ ರೀತಿಯಾಗಿ ಮನವಿಗಳನ್ನು ಕೊಟ್ಟರೂ ಸಹ ಯಾವುದೇ ರೀತಿಯಾದಂತಹ ಪರಿಗಣನೆಗೆ ತೆಗೆದುಕೊಳ್ಳದೆ ಕೋಲಾರ ಜಿಲ್ಲೆಯಲ್ಲಿ ನಡೆದಂತಹ ಪಶುವೈದ್ಯ ಇಲಾಖೆ ಅಧಿಕಾರಿಗಳನ್ನ ಮತ್ತು ಕೋಲಾರ ಜಿಲ್ಲೆಯ ಡಿ ಸಿ ಸಿ ಬ್ಯಾಂಕಿನಲ್ಲಿ ಕಾರ್ಯನಿರ್ವಹಿಸುತ್ತಿರ್ತಕ್ಕಂಥ ಎಲ್ಲ ಅಧಿಕಾರಿಗಳನ್ನ ಮರೆಮಾಚಿಕೊಳ್ಳಲಿಕ್ಕೆ ಕೋಲಾರ ಜಿಲ್ಲಾ ಮಾಜಿ ಅಧ್ಯಕ್ಷರಾದ ಬ್ಯಾಲಹಳ್ಳಿ ಗೋವಿಂದಗೌಡರು ಕೂಡ ಸಹ ಇದರಲ್ಲಿ ಭಾಗಿಯಾಗಿದ್ದಾರೆ. ಡಿ ಸಿ ಸಿ ಬ್ಯಾಂಕಿನಲ್ಲಿ ಹಗರಣಗಳಲ್ಲಿ ಅವರು ಸಹ ಭಾಗಿಯಾಗಿದ್ದಾರೆ, ಸಹಾಯಧನಗಳಲ್ಲೂ ಭಾಗಿಯಾಗಿದ್ದಾರೆ. ಮಹಿಳಾ ಹೋರಾಟವನ್ನು ಹೊರತುಪಡಿಸಿ ಕೈ ಬಿಟ್ಟು ನಾವು ಹೋರಾಟಕ್ಕೆ ಸಿದ್ಧರಾಗಿದ್ದೀವಿ ಡಿ ಸಿ ಸಿ ಬ್ಯಾಂಕಿನಲ್ಲಿನೂ, ಜೊತೆಗೆ ಪಶುವೈದ್ಯ ಇಲಾಖೆ. ಮೊದಲನೆಯದಾಗಿ ಪಶುವೈದ್ಯ ಇಲಾಖೆಯ ಹಗರಣಗಳನ್ನು ಸವಿಸ್ತಾರವಾಗಿ ನಾನು ತಮ್ಮ ಮುಂದೆ ನಾನು ಬಿತ್ತಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ, ಬಿತ್ತಲ ಬಿತ್ತಲಿದ್ದೇನೆ. ಮೊದಲಿಗೆ ಗಂಗಾ ತುಳಸಿರಾಮಯ್ಯ ಎಂಬುವಂಥವರು ಉಪನಿರ್ದೇಶಕರಾಗಿದ್ದಾರೆ ಈಗ ಕೋಲಾರ ಜಿಲ್ಲೆಯಲ್ಲಿ. ಅವರು ಅದಕ್ಕಿಂತ ಮೊದಲು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನಲ್ಲಿ ಸಹಾಯಕ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಸಹಾಯಕ ಕಾರ್ಯನಿರ್ವಹಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಮಿಣಜೇನಹಳ್ಳಿ ಮತ್ತು ಆ, ಪಿಚ್ಚಗುಂಟ್ಲಹಳ್ಳಿ ಎಂಬಂಥ ವಿಲೇಜ್ಗೆ, ಆ ಹಳ್ಳಿಗಳಿಗೆ ತಲಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಎರಡು ಕೋಳಿ ಮೂರು ಕೋಳಿ ಅನ್ನುವಂಥದ್ದು ನೀಡಬೇಕಾಗಿತ್ತು. ಅದಕ್ಕೆ ಸಹಾಯಧನವನ್ನು ಕೊಡಬೇಕಾಗಿತ್ತು. ಅದರಲ್ಲಿ ಸಂಪೂರ್ಣವಾಗಿ ಐವತ್ತೆಂಟು ಲಕ್ಷ ರೂಪಾಯಿಗಳನ್ನ, ದಯವಿಟ್ಟು ಇದನ್ನ you please you mind it, ದಯವಿಟ್ಟು ಇದನ್ನ ಮನದಟ್ಟಿಟ್ಕೊ ಮನದಲ್ಲಿಟ್ಕೊಂಡ್ರೆ ಅದನ್ನ ದಯವಿಟ್ಟು ಹಾಗೆ ಪ್ರಸ್ತಾಪ ಮಾಡಿ. ಆ ರೀತಿ ಮಾಡಿ ಐವತ್ತೆಂಟು ಲಕ್ಷ ರೂಪಾಯಿಗಳನ್ನ ವಂಚಿಸಿ ಯಾರಿಗೂ ತಲಾ ಒಂದೊಂದು ಪ- ದಲಿತ ಸಮುದಾಯದವರಿಗೆ ತಲಾ ಎರಡು ಕೋಳಿನೂ ಕೊಟ್ಟಿಲ್ಲ, ಎರಡು ರೂಪಾಯಿ ಬಿಡಿಕಾಸನ್ನು ಕೊಟ್ಟಿಲ್ಲ. ಅದನ್ನ ಅವರೇ ಲಪಟಾಯಿಸಿದ್ದಾರೆ ಗಂಗಾ ತುಳಸಿರಾಮಯ್ಯನವರು. ನಂತರ ಮುಳಬಾಗಿಲು ತಾಲೂಕಿನಲ್ಲಿ ಡಾಕ್ಟರ್ ಸರ್ವೇಶ್ ಮತ್ತು ಅನುರಾಧ ಎಂಬುದು ಪಶು ಸಂಜೀವಿನಿ ವಾಹನವನ್ನ ಅವರ ಸ್ವತಃ ಆ, ಸ್ವತಃ ಕಾರ್ಯಗಳಿಗೆ, ಅವರ ಸ್ವಂತ ಸದ್ಬಳಕೆಗೆ ಬಳಸಿಕೊಂಡು ಅಪಘಾತ ಆಗಿದೆ. ಅಪಘಾತವಾದಂಥ ಪಶು ಸಂಜೀವನಿ ವಾಹನ ಅಪಘಾತವಾದಂಥ ಸಂದರ್ಭದಲ್ಲಿ ಇದುವರೆಗೂ ಯಾವುದೇ ರೀತಿಯಾದಂಥ ಪ್ರಥಮ ವರ್ತಮಾನ ವರದಿಯನ್ನ ಸಂಬಂಧಪಟ್ಟಂತ ಪಶುಪಾಲನಾ ಇಲಾಖೆಗೆ ಅವರು ಸಲ್ಲಿಸಲಿಲ್ಲ. ಇದುವರೆಗೆ ಎಫ್ I R ಆಗಿಲ್ಲ. ಅದು ಸಹ ತನಿಖೆ ಆಗಬೇಕು. ಡಾಕ್ಟರ್ ಸರ್ವೇಶದ ತನಿಖೆ ಆಗಬೇಕು, ಅನುರಾಧ ಮಾಡಿ ಮಾಡಿರ್ತಕ್ಕಂಥದ್ದು ತನಿಖೆ ಆಗಬೇಕು. ಇದು ಪಶುಪಾಲನಾ ಇಲಾಖೆ ಅದು. ನಂತರ ಕೋಲಾರ ಜಿಲ್ಲೆಯ ಉಪನಿರ್ದೇಶಕರಾದಂತಹ ಗಂಗಾ ತುಳಸಿರಾಮಯ್ಯನವರು ಹೇಳ್ತೀನಿ, ಇಷ್ಟು ಹೇಳಿಕೊಂಡು ಅದು ಮಾಡದೇ ಇದ್ದಂಥ ಪಕ್ಷದಲ್ಲಿ ಈ ಅಧಿಕಾರಿಗಳೆಲ್ಲ ಸೇರಿ ನನ್ನ ವಿರುದ್ಧ ಯಾಕೆ ಯಾವುದೇ ರೀತಿಯಾದಂಥ ಶಿಸ್ತಿನ ಕ್ರಮ ಕೈಗೊಳ್ಳಬಾರದು ಅಂತ ಕೂಡ ನಾನು ನಾ ಈ ಸಂದರ್ಭದಲ್ಲಿ ಬಹಿರಂಗವಾಗಿ ನಾನು ಇವತ್ತಿನ ದಿವಸ ಪತ್ರಿಕೆಗಳಿಗೆ ಕೊಡ್ತೇನೆ. ಗಂಗಾ ತುಳಸಿರಾಮಯ್ಯ ಮತ್ತು ಇಂದಿನ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಮುನಿರತ್ನಂರವರು ಮತ್ತು ನಿವೃತ್ತ ಶ- ಮಾಜಿ ಶಾಸಕರು ಮತ್ತು ಜವಳಿ ಖಾತೆ ಸಚಿವರಾಗಿರ್ತಕ್ಕಂಥ ವರ್ತೂರ್ ಪ್ರಕಾಶ್ ರವರ ಕೈವಾಡದಿಂದ ಕೋಲಾರ ಜಿಲ್ಲೆಯ ಪಶುವೈದ್ಯ ಇಲಾಖೆಗಳಲ್ಲಿ ಬಂದಿರತಕ್ಕಂಥ ಬಹುಕೋಟಿ ರೂಪಾಯಿಗಳನ್ನ ಇವರು ಶಾಮೀಲಾಗಿ ರಾಜಕಾರಣಿಗಳು ಮತ್ತು ಗಂಗಾ ತುಳಸಿರಾಮ ಉಪನಿರ್ದೇಶಕರು ಇವರಿಬ್ಬರು ಸೇರಿ, ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಇಬ್ಬರು ಸೇರಿ ದಾ ಅನುದಾನಗಳನ್ನ ಡ್ರಾ ಮಾಡಿ ಇವರೇ ಹಂಚಿಕೆ ಮಾಡ್ಕೊಂಡಿದ್ದಾರೆ. ಇಸ್- ಇದರ ಪ್ರಸ ಇದರ ವಿಚಾರವಾಗಿ ಆ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರವಿದ್ದಂಥ ಸಮಯದಲ್ಲಿ ಪಶುಪಾಲನಾ ಸಚಿವರಾದಂತಹ ಪ್ರಭು ಚೌಹಾಣ್ ಅವರು ಈ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬಹುದು ಎಂದು ಹೇಳಿ ಹೇಳಿ ಅವರ ವಿರುದ್ಧವಾಗಿ ಶಿಫಾರಸು ಪತ್ರವನ್ನು ಕೂಡ ಮೇಲಧಿಕಾರಿ, ಉನ್ನತ ಮಟ್ಟದ ಅಧಿಕಾರಿಗಳಿಗೆ ಅವರು ಪತ್ರ ವ್ಯವಹಾರವನ್ನು ಕೂಡ ಮಾಡಿದರು. ಅಂತಹ ಸಂದರ್ಭದಲ್ಲಿ ಪತ್ರ ವ್ಯವಹಾರವನ್ನು ಮಾಡಿದಾಗಲೂ ಸಹ ವರ್ತೂರ್ ಪ್ರಕಾಶ್ ಮತ್ತು ಮುನಿರತ್ನಂರವರ ಪ್ರೇರಣೆಯಿಂದ ಮತ್ತು ಅವರ ಕುಮ್ಮೆಕ್ಕಿನಿಂದ ಈ ಹಗರಣಕೋರ ಅಧಿಕಾರಿಗಳ ವಿರುದ್ಧ ಯಾವುದೇ ರೀತಿಯಾದಂಥ ಕಾನೂನು ಕ್ರಮ ಕೈಗೊಳ್ಳದೆ ಕೈ ಬಿಟ್ಟಿದ್ದಾರೆ. ಇದನ್ನ ಈ ಸಂದರ್ಭದಲ್ಲಿ ಸಂಬಂಧಪಟ್ಟಂತ ಸರ್ಕಾರಗಳನ್ನು ಕೈಗೆತ್ತಿಕೊಂಡು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯ ಉಪ ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಸರ್ಕಾರದ ಕಾರ್ಯದರ್ಶಿಗಳಾಗಿರ್ಬೋದು, ಇದನ್ನು ಕೈಗೆತ್ತಿಕೊಂಡು ಈ ಹಗರಣಕೋರ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಇದರ ವಿರುದ್ಧವಾಗಿ ನಾವು ಫ್ರೀಡಂ ಪಾರ್ಕಿನಲ್ಲಿ, ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಈ ಎಣಿಕೆಯ ಮುಗಿದ ನಂತರ ನಾವು ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ ಅಂತ ಕೂಡ ನಾ ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ಕೋಲಾರ ಜಿಲ್ಲೆಯಲ್ಲಿ ಗಂಗಾ ತುಳಸಿರಾಮಯ್ಯನವರು ಆ ಥರ ಮಾಡಿದ್ದಾರೆ, ಡಾಕ್ಟರ್ ಸರ್ವೇಶ್ ಅವರು ಮುಳಬಾಗಿಲನ್ನ ಸರ್ವನಾಶ ಮಾಡಿದ್ದಾರೆ, ಅನುರಾಧರವರು ಮುಳಬಾಗಿಲು ಸರ್ವನಾಶ ಮಾಡಿದ್ದಾರೆ, ರವಿಕುಮಾರ್ ಕೆ ಜಿ ಎಫ್ ತಾಲೂಕಿನ ಸಹಾಯಕ ನಿರ್ದೇಶಕರು, ಅವರು ಸಂಬಂಧಪಟ್ಟಂತಹ ಕೆ ಜಿ ಎಫ್ ತಾಲೂಕಿನ ಶಾಸಕಿಯರ ಆಯ್ಕೆ ಸಮಿತಿ ಪಟ್ಟಿಯನ್ನು ಉಲ್ಲಂಘಿಸಿ ಅವರದೇ ಆದಂಥ ದರ್ಪದಿಂದ ಅವರಿಗೆ ಯಾವ ಮನ ಬಂದಂಥ ರೀತಿಯಲ್ಲಿ ಸಹಾಯಧನಗಳನ್ನು ಹಂಚಿಕೆ ಮಾಡಿದ್ದಾರೆ. ಇದು ಸುಳ್ಳ ನಿಜ ಅಂತ ಹೇಳ್ಬಿಟ್ಟು ಆಯ್ಕೆ ಸಮಿತಿ ಪಟ್ಟಿಯನ್ನು ತರಿಸಿ ನೋಡಿ, ಸತ್ಯಾಂಶ ಏನಂತ ಗೊತ್ತಾಗುತ್ತೆ. ಆ ರವಿಕುಮಾರ್ ಆ ರೀತಿ ಮಾಡಿದ್ದಾರೆ. ನಾರಾಯಣ ಸ್ವಾಮಿ ಮುಳಬ ಮಾಲೂರು ತಾಲೂಕಿನ ನಿವೃತ್ತರಾಗಿದ್ದಾರೆ. ನಿವೃತ್ತರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರು ಅವರು ಸಹ S C P T S ಪಿಯ ಅನುದಾನಗಳು ಮತ್ತೆ ಹೊರ ದೇಶಗಳ ಸಮೆನ್ ಏನಿದೆ, ಫಾರಿನ್ ಸಮೆನ್, ಆ ಸಮೆನ್ಗಳನ್ನ ಅವರೇ ದುರ್ಬಳಕೆಯಾಗಿ ಬಳಸಿಕೊಂಡು ಎಲ್ಲನೂ ಖಾಸಗಿಯವರಿಗೆ ಮಾರಾಟ ಮಾಡಿಕೊಂಡು S C P T S P ಯೋಜನೆಯಾಗಿ ಬಂದಿರತಕ್ಕಂಥ ಅನುದಾನಗಳು ಕೂಡ ಅವರು ಸಹ ಕಬಳಿಸಿದ್ದಾರೆ. ನಾರಾಯಣ ಸ್ವಾಮಿ, ನಿವೃತ್ತರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ, ಆ ನಿವೃತ್ತ ನಿವೃತ್ತರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರು ಇಷ್ಟೆಲ್ಲ ಹಗರಣಗಳು ಮಾಡಿದ್ರು ಬೇಬಾಕಿ ಪತ್ರವನ್ನು ಕೊಟ್ಟು ಆ ನಿವೃತ್ತರಾಗಿರ್ತಕ್ಕಂಥ ಎಲ್ಲಾ ವೇತನಗಳನ್ನು ಮಂಜೂರು ಬಿಡುಗಡೆ ಮಾಡಿದ್ದಾರೆ. ಎಂಥ ನೀತಿಗೆಟ್ಟ ಅಧಿಕಾರಿಗಳು, ಎಂಥ ಲಜ್ಜೆಗೆಟ್ಟ ಅಧಿಕಾರಿಗಳು ಅಂತ ಈ ಪಶುಪಾಲನಾ ಇಲಾಖೆಗಳು ಅಂತ ನಾ ಈ ಸಂದರ್ಭದಲ್ಲಿ ಬಹಿರಂಗ ಬಹಿರಂಗವಾಗಿ ಮಾತಾಡ್ತಾರೆ. ಜೊತೆಗೆ ಈಗ ಅಟ್ ಪ್ರೆಸೆಂಟ್ ಈಗ ಹಾಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಮಾಲೂರು ತಾಲೂಕಿನ ವೀಣಾರವರು ವೀಣಾರವರ ವಿಚಾರವನ್ನು ಸಹ ನಾನು ಪದೇ ಪದೇ ಹೇಳಿದೆ. ಒಬ್ಬ ದಲಿತ ಹೆಣ್ಣುಮಗಳ ವಿಚಾರವಾಗಿ ಈಗಾಗಲೇ ತನಿಖೆ ಆಗಿತ್ತು. ಬೆಂಗಳೂರಿನ ಆಯುಕ್ತರ ಕಾರ್ಯ ಆಯುಕ್ತರ ಕಚೇರಿಯ ಕಾರ್ಯಾಲಯದಲ್ಲಿ ಕಾರ್ಯಾಲಯದಲ್ಲಿ ವಿಚಾರಣೆಗೆ ಅಂತ ಕರೆದಂಥವರು, ಆ ವಿಚಾರಣೆಯಲ್ಲಿ ವೀಣಾರವರು ಒಬ್ಬ ದಲಿತ ಹೆಣ್ಣುಮಗಳನ್ನು ಬಹಳಷ್ಟು ಸುಂದರವಾಗಿದ್ದಾಳೆ, ಯಾರು ಬೇಕಾದ್ರೂ ಮೇಂಟೈನ್ ಮಾಡ್ಬೋದು, ಇದು ನಾನು ಬಹಿರಂಗವಾಗಿ ಹೇಳ್ತಾ ಇದ್ದೀನಿ. ಈಗಾಗಲೇ ಪ್ರಸ್ತಾಪ ಆಗಿದೆ ರಾಜ್ಯದಲ್ಲಿ, ಅವರ ವಿರುದ್ಧವಾಗಿ ವಿಚಾರಣೆ ನಡೀತಾ ಇದೆ. ಅದಕ್ಕೆ ನಾನು ಈ ಬಹಿರಂಗವಾಗಿ ನಾನು ಮಾತಾಡ್ತೇನೆ. ಈ ವೀಣಾರವರು ಒಬ್ಬ ದಲಿತ ಹೆಣ್ಣು ಮಗಳನ್ನ ಸರ್ ಯಾರೋ ಅನ್ನೋನ್ ಪರ್ಸನ್, ಅವ್ರು ಯಾರು ಅಂತ ಗೊತ್ತಿಲ್ಲ, ಇವರು ತುಂಬಾ ಚೆನ್ನಾಗಿದ್ದಾರೆ, ಇವರು ನನ್ನ ಮೇಂಟೈನ್ ಮಾಡಿದ್ರೆ ಮಾಡ್ಬೋದು ಅನ್ನೋ ರೀತಿಯಲ್ಲಿ ಒಬ್ಬ ದಲಿತ ಹೆಣ್ಣು ಮಗಳನ್ನ ಕೇಳಿದಂಥ ಸಂದರ್ಭದಲ್ಲಿ ದಲಿತ ಸಮುದಾಯದವರು, ದಲಿತ ನಾಯಕರುಗಳು ದಲಿತ ಹೆಣ್ಣು ಮಗಳ ಮೇಲೆ ಈ ರೀತಿಯಾಗಿ ಮಾತನಾಡದಿದ್ದಂಥ ಅಧಿಕಾರಿಗಳ ಗಮನಕ್ಕೆ ಬಂದರೆ ಈ ಅಧಿಕಾರಿ ವರ್ಗದವರು ಯಾವ ಕಾನೂನು ಕ್ರಮ ಕೈಗೊಂಡ ಕೈಗೊಂಡಿದ್ದಾರೆ ಅನ್ನುವಂಥ ಪ್ರಶ್ನೆ ಇವಾಗ ನಮ್ಮ ಮುಂದಿದೆ. ಆದ ಕಾರಣ ನಾವು ಇದನ್ನ ಈ ಒಂದು ವಿಚಾರವನ್ನು ನಾವು ಈ ಒಂದು ಪತ್ರಿಕೆಯಲ್ಲಿ ನೀಡುವುದಲ್ಲದೆ ನಾವು ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈಗಾಗಲೇ ತಿಳಿಸಿದ್ದೀವಿ. ಮತ್ತು ಈ ಒಂದು ವೀಣಾ ಮತ್ತು ಅವರ ಗಂಡ ವಿಜಯ ಪಾಟೀಲ್, ಅವರ ಪತಿ ವಿಜಯ ಪಾಟೀಲ್ ಅನ್ನುವಂಥವರು ಈಗಾಗಲೇ ಬಹುಕೋಟಿ ರೂಪಾಯಿ ಹಗರಣಗಳಿದೆ, ಸುಮಾರು ಐವತ್ತು ಖಾಲಿ ನಿವೇಶನಗಳಿದೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಅವರು ನನ್ನ ವಿರುದ್ಧವಾಗಿ ಮಾತಾಡಿದ್ರೆ ಮಾತಾಡಿದ್ರು ಈ ರೀತಿಯಾಗಿ ವಂಚನೆ ಮಾಡಿದ್ದಾರೆ. ಜೊತೆಗೆ S C P T S P ಯೋಜನೆಯನ್ನು ಅನುದಾನಗಳನ್ನು ಕಬಳಿಸಿದ್ದಾರೆ. ಮತ್ತೊಂದು ವಿಚಾರ ಏನಂತ ಹೇಳಿದ್ರೆ, ಈ ಒಂದು.